ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2024ರ ಜನವರಿಯಿಂದ 2024 ಡಿಸೆಂಬರ್ವರೆಗಿನ ಎಲ್ಲ ಇಂಪಾರ್ಟೆಂಟ್ ಅವಾರ್ಡ್ಗಳನ್ನು ನೋಡ್ತಾ ಹೋಗೋಣ. Most important awards 2024. So ಈ ಒಂದು ವಿಡಿಯೋ ಮೊದಲ ಪಾರ್ಟ್ ವಿಡಿಯೋ ಆಗಿದ್ದು ಉಳಿದ ವಿಡಿಯೋಗಳನ್ನು ಕೂಡ ನೋಡಿ ಅಂತ ಹೇಳ್ತಾ, ಸ್ನೇಹಿತರೆ ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಸಮಂತ ಹಾರ್ವೆ ಇವರ ಯಾವ ಉಪನ್ಯಾಸಕ್ಕೆ 2024ರ ಬೂಕರ್ ಪ್ರೈಸ್ ದೊರೆತಿದೆ? ನೋಡಿ, ಉಪನ್ಯಾಸ ಮೀನ್ಸ್ ಇಲ್ಲಿ ಯಾವ ನಾವೆಲ್ ಅಂತೇಳಿ, ಯಾವ ಒಂದು ಇಂಗ್ಲಿಷ್ ಫಿಕ್ಷನ್, ಇಂಗ್ಲಿಷ್ ಕಾದಂಬರಿ ಅಂತೇಳಿ. ಇಂಗ್ಲಿಷ್ ಫಿಕ್ಷನ್ ಯಾಕೆ ನಾನು ಇದನ್ನ ಹೇಳಿದೆ ಅಂದರೆ, ಈ ಬೂಕರ್ ಪ್ರೈಸ್ ಇದೆಯಲ್ಲ, ಈ ಬೂಕರ್ ಪ್ರೈಸನ್ನು ಇಂಗ್ಲಿಷ್ ಫಿಕ್ಷನ್ಸ್ಗೆ ಕೊಡ್ತಾರೆ. 1969ರಿಂದ, 1969ರಿಂದ ಈ ಒಂದು ಬೂಕರ್ ಅವಾರ್ಡನ್ನು ಕೊಡೋಕ್ಕೆ ಪ್ರಾರಂಭ ಮಾಡಿದರು. ಸೊ ಸಮಂತ ಹಾರ್ವೆ ಅವರ ಯಾವ ನಾವೆಲ್ಗೆ ಬೂಕರ್ ಪ್ರೈಸ್ 2024 ಸಿಕ್ತು ಅಂತ ಕೇಳಿದ್ರೆ ಸರಿಯಾದ ಉತ್ತರ option C, Orbital. Option C is the right answer. Orbital is the right answer. Next question ಹೋಗೋಣ. ಡೊಮಿನಿಕಾ ದೇಶದ ಅತ್ಯುನ್ನತ ಪುರಸ್ಕಾರವಾದಂತಹ ಹೈಯೆಸ್ಟ್ ಸಿವಿಲಿಯನ್ ಆನರ್ ಆಗಿರುವಂತಹ ಡೊಮಿನಿಕಾ ಅವಾರ್ಡ್ ಆಫ್ ಆನರ್ ಇದು ಈ ಕೆಳಗಿನ ಯಾವ ನಾಯಕರಿಗೆ, ಯಾರಿಗೆ ದೊರಕಿತು? ಸರಿಯಾದ ಉತ್ತರ Narendra Modi. Option B is the right answer. Dominica award of honour ಇದೆಯಲ್ಲ, ಇದು ಡೊಮಿನಿಕಾ ದೇಶದ ಹೈಯೆಸ್ಟ್ ಸಿವಿಲಿಯನ್ ಆನರ್ ಆಗಿದ್ದು ನರೇಂದ್ರ ಮೋದಿ ಅವರಿಗೆ ಈ ಒಂದು ಅವಾರ್ಡ್ ಸಿಕ್ತು. ಈ ಅವಾರ್ಡ್ ಯಾಕೆ ಇವರಿಗೆ ಕೊಡಲಾಯಿತು ಅಂತ ಕೇಳಿದ್ರೆ, ಕೋವಿಡ್-19 ಸಂದರ್ಭದಲ್ಲಿ ಭಾರತವನ್ನ ರಕ್ಷಿಸಿ, ಅಂದರೆ ಭಾರತವನ್ನು ಒಂದು ಸ್ಟ್ರೆಂಥನ್ ಕಂಟ್ರಿಯನ್ನಾಗಿ ಮಾಡುವಂತಹ, ಸ್ಟ್ರೆಂಥನ್ ಕಂಟ್ರಿಯನ್ನಾಗಿ ಮಾಡಲು ನರೇಂದ್ರ ಮೋದಿಯವರ ಕೊಡುಗೆಗಳನ್ನು ಗಮನಿಸಿಕೊಂಡು ಶಕ್ತಿಯುತ ದೇಶವನ್ನಾಗಿ ಮಾಡುವಲ್ಲಿ, ಕೋವಿಡ್-19 ಬಂದಾಗ್ಯೂ ಕೂಡ ಭಾರತವನ್ನು ಒಂದು ಶಕ್ತಿಯುತ ಕಂಟ್ರಿಯನ್ನಾಗಿ ಮಾಡುವಲ್ಲಿ ನರೇಂದ್ರ ಮೋದಿಯವರ ಕೊಡುಗೆಯನ್ನು ಗಮನಿಸಿ ಡೊಮಿನಿಕಾ ದೇಶದ highest civilian honour Dominica award of honour ಅವಾರ್ಡನ್ನು ಕೊಡಲಾಯಿತು. ಯಾರಿಗೆ ಕೇಳಿದ್ರೆ ನರೇಂದ್ರ ಮೋದಿ ಅವರಿಗೆ. Option B is the right answer. 2024ರ miss universe ವಿಜೇತೆ ಯಾವ ದೇಶದವರು? ಸರಿಯಾದ ಉತ್ತರ ಇವರು ಡೆನ್ಮಾರ್ಕ್ ದೇಶದವರು. Option A is the right answer. ನೋಡಿ, ಇವರು ಯಾರು ಕೇಳಿದ್ರೆ ವಿಕ್ಟೋರಿಯಾ ಝೇರ್ ತೇಲ್ವಿಂಗ್ ಅಂತೇಳಿ. ವಿಕ್ಟೋರಿಯಾ ಝೇರ್ ತೇಲ್ವಿಂಗ್ ಅಂತೇಳಿ ಇವ್ರ ಹೆಸರು. 2024ರ ಮಿಸ್ ಯೂನಿವರ್ಸ್ ಇವರು ವಿಕ್ಟೋರಿಯಾ ಝೇರ್ ತೇಲ್ವಿಂಗ್. ಇವರು ಡೆನ್ಮಾರ್ಕ್ ದೇಶದವರು, ಡೆನ್ಮಾರ್ಕ್ ದೇಶದವರು. ಇತ್ತೀಚೆಗೆ Grand Commander of Order of Niger, Grand Commander of Order of Niger ಎನ್ನುವಂತಹ ಅವಾರ್ಡ್ ಪಡೆದವರು ಯಾರು? ಸರಿಯಾದ ಉತ್ತರ Narendra Modi. Option C is the right answer. ನೋಡಿ, ಈ ಒಂದು ಅವಾರ್ಡನ್ನು ಕೊಟ್ಟಿದ್ದು ಬೋಲಾ ಅಹಮದ್. ಬೋಲಾ ಅಹಮದ್ ಅವರು ಈ ಒಂದು ಅವಾರ್ಡನ್ನು ವಿತರಣೆ ಮಾಡಿದರು, ಈ ಒಂದು ಅವಾರ್ಡನ್ನು ನೀಡಿದರು ಬೋಲಾ ಅಹಮದ್ ಅವರು. ಈ ಒಂದು ಅವಾರ್ಡ್ ಪಡೆದಿರುವಂತಹ ಎರಡನೆಯ ವಿದೇಶಿ ಪ್ರಜೆ ನರೇಂದ್ರ ಮೋದಿ ಅವರು.
ವಿದೇಶಿ ಪ್ರಜೆ. ಕ್ಯಾಶುವಲ್ ಆಗಿ ಇದನ್ನು ಆ ದೇಶದ ನಾಗರಿಕರಿಗೆ ನೀಡಲಾಗುತ್ತೆ. 1969ರಲ್ಲಿ ರಾಣಿ ಎಲಿಜಬೆತ್ಗೆ ಈ ಒಂದು ಅವಾರ್ಡನ್ನು ನೀಡಲಾಗಿತ್ತು, ರಾಣಿ ಎಲಿಜಬೆತ್. ಆನಂತರ ನರೇಂದ್ರ ಮೋದಿ ಅವರಿಗೆ 2024ರಲ್ಲಿ ನೀಡಲಾಯಿತು. ಹಾಗಾಗಿ one of the important question ಅನ್ಸುತ್ತೆ ಇದು. Grand Commander of Order of Niger ಎನ್ನುವಂಥ ಅವಾರ್ಡ್ ನರೇಂದ್ರ ಮೋದಿ ಅವರಿಗೆ ಸಿಕ್ತು. ನರೇಂದ್ರ ಮೋದಿ ಅವರಿಗೆ ಜೂನಿಯರ್ ಗ್ಲೋಬಲ್ ಪೀಸ್ ಅವಾರ್ಡ್ ಯಾವ ಸ್ಥಳದಲ್ಲಿ ನೀಡಲಾಯಿತು? ಸರಿಯಾದ ಉತ್ತರ ಇದನ್ನು ವಾಷಿಂಗ್ಟನ್ DC, ವಾಷಿಂಗ್ಟನ್ನಲ್ಲಿ ನೀಡಲಾಯಿತು. Option B is the right answer. ಯಾವ ಕಾರಣಕ್ಕೆ ಈ ಅವಾರ್ಡನ್ನು ನೀಡಲಾಯಿತು ಅಂದರೆ ಭಾರತದಲ್ಲಿ ಮೈನಾರಿಟಿ ವೆಲ್ಫೇರ್ಗಾಗಿ, ಮೈನಾರಿಟಿ ವೆಲ್ಫೇರ್, ಅಲ್ಪಸಂಖ್ಯಾತರ ಕಲ್ಯಾಣದಲ್ಲಿ ನರೇಂದ್ರ ಮೋದಿಯವರ ಕೊಡುಗೆಯನ್ನು ಗಮನಿಸಿ ಈ ಒಂದು ಅವಾರ್ಡನ್ನು ನೀಡಲಾಯಿತು. ಆಪ್ಷನ್ ಎಲ್ಲಿ ನೀಡಲಾಯಿತು ಕೇಳಿದ್ರೆ ಆಪ್ಷನ್ ಬಿ ವಾಷಿಂಗ್ಟನ್ DCಯಲ್ಲಿ ನೀಡಲಾಯಿತು. ಉಪಮನ್ಯು ಚಟರ್ಜಿ ಇದಾರಲ್ಲ, ಇವರ Lawrence Searches for the Meaning ಪುಸ್ತಕಕ್ಕೆ ಯಾವ ಪ್ರಶಸ್ತಿ ದೊರಕಿತು? ಸರಿಯಾದ ಉತ್ತರ JCB Prize. Option A is the right answer. JCB Prize ಸಿಕ್ತು ಇದಕ್ಕೆ. ಆ್ಯಕ್ಚುಲಿ ಇದಕ್ಕೆ ಇದರ ನಿರ್ದೇಶಕ, ಸಾರಿ, ಇದು JCB prize ಸಿಕ್ತು ಯಾವುದಕ್ಕೆ? ಉಪಮನ್ಯು ಚಟರ್ಜಿ ಅವರ Lawrence Searches for the Meaning ಎನ್ನುವಂತಹ ಬುಕ್ ಇದು. ಈ ಕೆಳಗಿನ ಯಾವ ಸಿನಿಮಾವು Golden Peacock Award for best film award ಪ್ರಶಸ್ತಿಯನ್ನು ಪಡೆದುಕೊಳ್ತು? ಸರಿಯಾದ ಉತ್ತರ ಟಾಕ್ಸಿಕ್ ಎನ್ನುವಂಥ ಮೂವಿ, ಟಾಕ್ಸಿಕ್. ಹಾಗಾದ್ರೆ ಈ ಒಂದು ಗೋಲ್ಡನ್ ಪಿಕಾಕ್ ಅವಾರ್ಡ್ ಪಡೆದಿರುವಂತಹ ಬೆಸ್ಟ್ ಆಕ್ಟರ್ ಯಾರು ಅಂತ ಕೇಳಿದ್ರೆ Clement Fabia. Clement Fabia best actor award Clement Fabia ಅವರಿಗೆ ಸಿಕ್ತು. Best actress award Vesta Metalyte, Vesta Metalyte ಅವರಿಗೆ ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಸಿಕ್ತು. ಅದರ ಜೊತೆಗೆ ಇವರ ಜೊತೆಗೆ ಇನ್ನೊಬ್ಬರು ಯಾರು ಕೇಳಿದ್ರೆ ಲೆವಾ ರುಪಿಕ್ವೆಟೆ, ಲೆವಾ ರುಪಿಕ್ವೆಟೆ ಅವರಿಗೆ ಕೂಡ ಈ ಒಂದು award Golden Peacock best actress award ಸಿಕ್ತು ಇವರಿಬ್ಬರಿಗೂ ಕೂಡ. 2024ನೇ ಸಾಲಿನ ಪ್ರತಿಷ್ಠಿತ ಮಿಸ್ ಗ್ರ್ಯಾಂಡ್ ಇಂಟರ್ನ್ಯಾಷನಲ್ ಅವಾರ್ಡ್ ವಿಜೇತರು ಯಾರು? ಸರಿಯಾದ ಉತ್ತರ option D Rachel Gupta. Option D is the right answer. ಈ ಕೆಳಗಿನ ಯಾವ ನಗರಕ್ಕೆ Most Sustainable Transport System Award ಸಿಕ್ತು? Most Sustainable Transport System Award. ಸರಿಯಾದ ಉತ್ತರ ಕೊಚ್ಚಿ. Option A is the right answer. Actually ಇದು ಅರ್ಬನ್ ಮೊಬಿಲಿಟಿ ಇಂಡಿಯಾ ಎನ್ನುವಂತಹ ಪ್ರಶಸ್ತಿಯಾಗಿದೆ. ಇದನ್ನು ಗಾಂಧಿನಗರ ಗುಜರಾತಲ್ಲಿ ಈ ಒಂದು ಅವಾರ್ಡ್ ಫಂಕ್ಷನ್ ಅನ್ನು ಮಾಡಲಾಯಿತು.
Sunflowers were the first ones to know ಎಂಬ Kannada short film, Sunflowers were the first ones to know ಎನ್ನುವಂಥ ಕನ್ನಡ ಶಾರ್ಟ್ ಫಿಲ್ಮ್ಗೆ ಈ ಕೆಳಗಿನ ಯಾವುದಕ್ಕೆ ನಾಮಾಂಕಿತವಾಯಿತು? ಸರಿಯಾದ ಉತ್ತರ ಆಸ್ಕರ್ ಅವಾರ್ಡ್ 2025ಗೆ ಇದು ನಾಮಾಂಕಿತಗೊಂಡಿದ್ದು. ಆಸ್ಕರ್ 2025ಗೆ. ಇದರ ಡೈರೆಕ್ಟರ್ ಯಾರು ಕೇಳಿದ್ರೆ ಚಿದಾನಂದ ಎಸ್ ನಾಯಕ್. ಚಿದಾನಂದ ಎಸ್ ನಾಯಕ್ ಇದರ ಡೈರೆಕ್ಟರ್ ಆಗಿದ್ದಾರೆ. 2024ನೇ ಸಾಲಿನ ವುಮೆನ್ಸ್ ಬಾಲಂಡಿ ಅವಾರ್ಡ್ ವಿಜೇತರು ಯಾರು? ಸರಿಯಾದ ಉತ್ತರ ಎಲೋನಾ ಬೊನಾಮಟ್ಟಿ, ಹಿತಾನಾ ಬೊನಾಮಟ್ಟಿ ಆಗಿದೆ. ಆಕ್ಚುಲಿ ಇದು ಎಥಾನಾ ಬೊನಾಮಟ್ಟಿ, ವುಮೆನ್ಸ್ ಬಾಲಂಡಿ ಅವಾರ್ಡ್. ಕೆಳಗಿನ ಯಾವ ನಟರಿಗೆ ಇತ್ತೀಚೆಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ದೊರಕಿತು? ಸರಿಯಾದ ಉತ್ತರ option D Mithun Chakraborty. Mithun Chakraborty, option D is the right answer. ಈ ಕೆಳಗಿನ ಯಾರಿಗೆ 2024ನೇ ಸಾಲಿನ ರಸಾಯನಶಾಸ್ತ್ರ ನೊಬೆಲ್ ಅವಾರ್ಡ್ ಸಿಕ್ತು? ರಸಾಯನಶಾಸ್ತ್ರ ನೊಬೆಲ್ ಮೇಲಿನ ಎಲ್ಲರೂ ಕೂಡ, ಮೇಲಿನ ಎಲ್ಲರೂ, David Baker, Demis Hassabis, John Jumper ಈ ಮೂರು ಜನರಿಗೂ ಕೂಡ 2024ನೇ ಸಾಲಿನ ರಸಾಯನಶಾಸ್ತ್ರಕ್ಕೆ ನೊಬೆಲ್ ಅವಾರ್ಡ್ ಸಿಕ್ತು. ಎಲ್ಲರೂ ಕೂಡ ಹೌದು. So option D is the right answer. 2024ರ Sastra Ramanujan award ವಿಜೇತರು ಯಾರು? ಶಾಸ್ತ್ರ ರಾಮಾನುಜನ್ ಅವಾರ್ಡ್ ವಿಜೇತರು Alexander Dunn. Option D is the right answer, Alexander Dunn. 2024ರ Nobel ಪ್ರಶಸ್ತಿ ಫಾರ್ ಲಿಟ್ರೇಚರ್ ಪಡೆದಿರುವಂತಹ ಹಾನ್ ಕಾಂಗ್ ಯಾವ ದೇಶದವರು? ಸರಿಯಾದ ಉತ್ತರ ದಕ್ಷಿಣ Korea. Option C is the right answer. ದಕ್ಷಿಣ ಕೊರಿಯಾದ ಹಾನ್ ಕಾಂಗ್ ಇವರ for his deeply poetic prose, deeply poetic ಮತ್ತು ಪ್ರೋಸ್ಗೆ ಈ ಒಂದು ಅವಾರ್ಡ್ ಆಯಿತು. ಇತ್ತೀಚೆಗೆ ಕಿಶೋರ್ ಕುಮಾರ್ ಸಮ್ಮಾನ್ ಪ್ರಶಸ್ತಿ ಪಡೆದ ರಾಜ್ಕುಮಾರ್ ಇರಾನಿ ಇವರು ಯಾವ ರಾಜ್ಯದಿಂದ ಈ ಅವಾರ್ಡನ್ನು ಪಡ್ಕೊಂಡ್ರು? ನೋಡಿ, Kishore Kumar Samman 2024 award winner ಯಾರು ಕೇಳಿದ್ರೆ ರಾಜ್ಕುಮಾರ್ ಇರಾನಿ. ರಾಜ್ಕುಮಾರ್ ಇರಾನಿ ಅಂತ ಹೆಸರು ಹೇಳಿದ ತಕ್ಷಣ ನಿಮ್ಗೆ ಗೊತ್ತಾಗಬೇಕು, ಇವರು ಈ ಅಮೀರ್ ಖಾನ್ ಅವರ ಪ್ರಸಿದ್ಧವಾದ ಚಲನಚಿತ್ರದ ನಿರ್ದೇಶಕರು ಕೂಡ ಹೌದು. ಸೊ ಇವರು ಮಧ್ಯಪ್ರದೇಶ್ ಗೌರ್ಮೆಂಟಿಂದ ಈ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡ್ರು. 2024ರ ವೈದ್ಯಕೀಯ ನೊಬೆಲ್ ಪ್ರಶಸ್ತಿ ವಿಜೇತರು ಯಾರು? ಸರಿಯಾದ ಉತ್ತರ ಎ ಮತ್ತು ಬಿ ಇಬ್ಬರು, ವಿಕ್ಟರ್ ಆಂಬ್ರೋಸ್ ಮತ್ತು ಗೆರಿ ರುವಾಕನ್.
ಈ ಕೆಳಗಿನ ಯಾರಿಗೆ 2024ರ ನೊಬೆಲ್ ಫಾರ್ ಪೀಸ್, ನೊಬೆಲ್ ಶಾಂತಿ ಪ್ರಶಸ್ತಿ ದೊರಕಿತು? ಸರಿಯಾದ ಉತ್ತರ ನಿಯಾನ್ ಹಿಡಂಕೋ ಆರ್ಗನೈಸೇಷನ್. ನಿಯಾನ್ ಹಿದಂಕೋ ಆರ್ಗನೈಸೇಷನ್ಗೆ ಈ ಒಂದು ಅವಾರ್ಡ್ ಆಗುತ್ತೆ. Nihon Hidankyo organisation. Option A is the right answer. ರಾಷ್ಟ್ರೀಯ ಜಲ ಪುರಸ್ಕಾರ ಯಾವ ರಾಜ್ಯಕ್ಕೆ ದೊರೆಯಿತು? 2024ನೇ ಸಾಲಿನ ರಾಷ್ಟ್ರೀಯ ಜಲ ಪುರಸ್ಕಾರ ದೊರಕಿದ್ದು ಒಡಿಸ್ಸಾ ರಾಜ್ಯಕ್ಕೆ. Option A is the right answer, Odisha ರಾಜ್ಯಕ್ಕೆ. ಎರಡನೇ ಸ್ಥಾನ ಪಡ್ಕೊಂಡಿದ್ದು ಇದರಲ್ಲಿ ಸೆಕೆಂಡ್ ಪ್ಲೇಸ್ ಉತ್ತರ ಪ್ರದೇಶ್. ಉತ್ತರ ಪ್ರದೇಶ. ಚಂದ್ರಯಾನ್ 3ಗಾಗಿ IAF world space award ಪ್ರಶಸ್ತಿ ಪಡೆದವರು ಯಾರು? ಸರಿಯಾದ ಉತ್ತರ ಎಸ್ ಸೋಮನಾಥ್. ಎಸ್ ಸೋಮನಾಥ್ ಅವರು ಪ್ರಸ್ತುತ ಇಸ್ರೋದ ಅಧ್ಯಕ್ಷರು. ಇಸ್ರೋದ ಅಧ್ಯಕ್ಷರು. 2024ರ best heritage tourism village award ಪಡೆದಂತಹ ಗ್ರಾಮ ಯಾವುದು? ಸರಿಯಾದ ಉತ್ತರ ಮಣಿಪುರದ ಎಂಡ್ರೋ ಎನ್ನುವಂತಹ ಗ್ರಾಮ. ಮಣಿಪುರ ರಾಜ್ಯದ ಎಂಡ್ರೋ ಎನ್ನುವಂಥ ಗ್ರಾಮಕ್ಕೆ 2024ರ best heritage tourism village award ಸಿಕ್ತು. 2024ನೇ ಸಾಲಿನ ಸಿಂಗಾಪುರ ಲಿಟ್ರೇಚರ್ ಅವಾರ್ಡ್ ಪಡೆದವರು ಯಾರು? ಸರಿಯಾದ ಉತ್ತರ Prashanti Ram. Option A is the right answer. Prashanti Ram, option A is the right answer. ಇವರ short story 9 Yard Saris, 9 Yard Saris ಈ ಒಂದು ಶಾರ್ಟ್ ಸ್ಟೋರಿಗೆ ಸಿಂಗಾಪುರ್ ಲಿಟ್ರೇಚರ್ ಅವಾರ್ಡ್ ಆಯಿತು. 2024ನೇ ಸಾಲಿನ ಮಿಸ್ ಇಂಡಿಯಾ ವರ್ಲ್ಡ್ ವೈಡ್ ಪ್ರಶಸ್ತಿ, ಮಿಸ್ ಇಂಡಿಯಾ ವರ್ಲ್ಡ್ ವೈಡ್ ಪ್ರಶಸ್ತಿ ವಿಜೇತರು ಯಾರು? ಸರಿಯಾದ ಉತ್ತರ Dhruvi Patel. Option A is the right answer, Dhruvi Patel. 2024ನೇ ಸಾಲಿನ IAF best film award ಪ್ರಶಸ್ತಿ ವಿಜೇತ ಸಿನಿಮಾ ಯಾವುದು? ಸರಿಯಾದ ಉತ್ತರ ಅನಿಮಲ್. ಸೊ 2024ನೇ ಸಾಲಿನ IAF ಅವಾರ್ಡ್ಗಳಲ್ಲಿ ಉತ್ತಮ ನಟ ಪ್ರಶಸ್ತಿ ಪಡೆದವರು ಯಾರು ಕೇಳಿದ್ರೆ ಶಾರುಖ್ ಖಾನ್. ಶಾರುಖ್ ಖಾನ್ಗೆ ಉತ್ತಮ ನಟ ಪ್ರಶಸ್ತಿ ಸಿಕ್ತು. ಉತ್ತಮ ನಟಿ ಪ್ರಶಸ್ತಿ ಯಾರಿಗೆ ಕೇಳಿದ್ರೆ ರಾಣಿ ಮುಖರ್ಜಿ. ಹಾಗೇನೆ ಬೆಸ್ಟ್ ಡೈರೆಕ್ಟರ್, ಉತ್ತಮ ನಿರ್ದೇಶಕ ಅಥವಾ ಡೈರೆಕ್ಟರ್ ಅವಾರ್ಡ್ ಯಾರಿಗೆ ಸಿಕ್ತು ಕೇಳಿದ್ರೆ ವಿಧು ವಿನೋದ್ ಚೋಪ್ರಾ.
Vidhu Vinod Chopra. So Vidhu Vinod ಚೋಪ್ರಾಗೆ ಯಾವ ಮೂವಿಗೆ ಈ ಅವಾರ್ಡ್ ಸಿಕ್ತು ಕೇಳಿದ್ರೆ ಟ್ವೆಲ್ತ್ ಫೇಲ್. ಈ ಮೂವಿಯ ನಿರ್ದೇಶನಕ್ಕಾಗಿ ಇವರಿಗೆ IIF award ಸಿಕ್ತು. Best actor Shahrukh Khan, best actress Rani Mukherjee, best director Vidhu Vinod Chopra for Twelfth Fail. Miss Universe 2024 ಇದರ ವಿಜೇತರು ಯಾರು? ಸರಿಯಾದ ಉತ್ತರ Rhea Singh. Option B is the right answer, Rhea Singh. ಇವರು ಗುಜರಾತ್ನವರು, ರಿಯಾ ಸಿಂಗ್ ಗುಜರಾತ್ನವರು. ಇದು ನಡೆದಿದ್ದು ರಾಜಸ್ಥಾನದ ಜೈಪುರದಲ್ಲಿ, ರಾಜಸ್ಥಾನ ರಾಜ್ಯದ ಜೈಪುರದಲ್ಲಿ ಇದು ನಡೀತು. 2024ರ ರೋಮನ್ ಮ್ಯಾಗ್ಸೆಸೆ ಅವಾರ್ಡ್ ಪುರಸ್ಕೃತ ಹಯಾವು ಮಿಯಾಜಾಕಿ ಇವರು ಯಾವ ದೇಶದವರು? ಸರಿಯಾದ ಉತ್ತರ ಇವರು ಜಪಾನ್ ದೇಶದವರು. Option B is the right answer. ಈ ರೋಮನ್ ಮ್ಯಾಗ್ಸೆಸೆ ಅವಾರ್ಡ್ ಇದೆಯಲ್ಲ, ಇದ್ರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ. ರೋಮನ್ ಮ್ಯಾಗ್ಸೆಸೆ ಅವಾರ್ಡ್ ಸೊ ವಿಶೇಷತೆ ಏನು ಕೇಳಿದ್ರೆ, ಈ ರೋಮನ್ ಮ್ಯಾಗ್ಸೆಸೆ ಅವಾರ್ಡ್ ಇದೆಯಲ್ಲ, ಈ ರೋಮನ್ ಮ್ಯಾಗ್ಸೆಸೆ ಅವಾರ್ಡನ್ನು ಏಷ್ಯಾದ ನೊಬೆಲ್ ಅಂತ ಕರೀತಾರೆ. ಏಷ್ಯಾದ ನೊಬೆಲ್ ಅಂತೇಳಿ ಕರೆಯಲಾಗುತ್ತೆ. ಆಸ್ಕರ್ ಅವಾರ್ಡ್ 2025ಗೆ ಭಾರತದ ಯಾವ ಸಿನಿಮಾ ಎಂಟ್ರಿ ಮಾಡ್ತು? ಸರಿಯಾದ ಉತ್ತರ Laapataa Ladies. Option A is the right answer, Laapataa Ladies. 2024ರ SIIMA ಪುರಸ್ಕಾರದಲ್ಲಿ ಉತ್ತಮ ನಟಿ ಪ್ರಶಸ್ತಿ ಪಡೆದವರು ಯಾರು? ಸರಿಯಾದ ಉತ್ತರ option A Aishwarya Rai. 2024 SIIMA Awards, Aishwarya Rai. Olympic ಚಿನ್ನ ಪದಕ ವಿಜೇತ ಅರ್ಷದ್ ನದೀಮ್, ಪಾಕಿಸ್ತಾನದ ಜಾವ್ಲಿನ್ ಪಟು ಇವರು. ಇವರಿಗೆ ಯಾವ ಪ್ರಶಸ್ತಿ ನೀಡಲಾಯಿತು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಸಿ ಹಿಲಾಲ್ ಇ ಇಮ್ತಿಯಾಜ್ ಎನ್ನುವಂಥ ಪಾಕಿಸ್ತಾನದ ಹೈಯೆಸ್ಟ್ ಸಿವಿಲಿಯನ್ ಆನರ್ ನೀಡಲಾಯಿತು. ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ, ಈ ಕೆಳಗಿನ ಯಾರಿಗೆ Grand Collar of Order of Timor Leste award ಆಯಿತು? ಆಪ್ಷನ್ಸ್ ಈ ರೀತಿ ಇದೆ: ದ್ರೌಪದಿ ಮುರ್ಮು, ನರೇಂದ್ರ ಮೋದಿ, ಸ್ಮೃತಿ ಇರಾನಿ, ನಿರ್ಮಲಾ ಸೀತಾರಾಮನ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.